ಕೋವಿಡ್ ಅಕ್ರಮಗಳ ಕುರಿತು ವರದಿಗೆ ಸಂಚಲನ ಮೂಡುವಂತಹ ದಿನ. ಇವತ್ತಿನ ಸಚಿವ ಸಂಪುಟ ಸಭೆಯಲ್ಲಿ ಅಕ್ರಮಗಳ ಬಗ್ಗೆ ವರದಿಯ ಬಗ್ಗೆ ಚರ್ಚೆಯಾಗುತ್ತೆ. ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಈ ಸಚಿವ ಸಂಪುಟ ಸಭೆ ನಡೆಯುತ್ತೆ. ನಿವೃತ್ತ ನ್ಯಾಯಮೂರ್ತಿ ಜಾನ್ ಮೈಕಲ್ ಡಿ ಕುನ್ಹಾ ನೇತೃತ್ವದ ಆಯೋಗ ವರದಿ ನೀಡಿದೆ. ಸಿಎಂಗೆ ಮಧ್ಯಂತರ ವಿಚಾರಣಾ ವರದಿಯನ್ನ ಆಯೋಗ ನೀಡಿದೆ. ಕೋವಿಡ್ ನಿರ್ವಹಣೆ, ಉಪಕರಣ ಖರೀದಿಯಲ್ಲಿನ ಅಕ್ರಮಗಳ ಬಗ್ಗೆ ವರದಿ ನೀಡಿರುವ ಆಯೋಗ ಮಧ್ಯಂತರ ವರದಿ ಈ ಮಧ್ಯಂತರ ವರದಿ ಸಚಿವ ಸಂಪುಟ ಸಭೆಯಲ್ಲಿ ಮಂಡನೆಯಾಗಿ ಇದರ ಬಗ್ಗೆ ಚರ್ಚೆಯಾಗುತ್ತೆ. ಖರೀದಿ ಮಾಡಿದ್ದ ಕಿಟ್ಗಳು ಹಾಗೂ ಉಪಕರಣಗಳಲ್ಲಿ ಅಕ್ರಮದ ಕುರಿತಾಗಿ ವಿಚಾರಣೆ ವೇಳೆ ಲಭ್ಯವಾಗಿರೋ ಮಾಹಿತಿ ಅನ್ವಯ ಈ ವರದಿನ ಸಿದ್ಧಪಡಿಸಿದ್ದಾರೆ. ಪ್ರಶಾಂತ್, ಇದೊಂಥರ ಟಿಟ್ ಫಾರ್ ಟ್ಯಾಟ್ ಅಂದ್ರೂ ಕೂಡ ಒಂದು ವೇಳೆ ಅಲ್ಲಿ ಒಂದು ದೊಡ್ಡ ಅಕ್ರಮ ನಡೆದಿದೆ ಅನ್ನೋದಾದ್ರೆ ಅದು ಬಯಲಿಗೆ ಬರಬೇಕಾಗಿದೆ. ಆಯೋಗದ ವರದಿಯಲ್ಲಿ, ಮಧ್ಯಂತರ ವರದಿಯಲ್ಲಿ ಏನೇನಿದೆ?
ಅಲ್ಲ, ಈಗ ವರದಿಯ ಅಂಶಗಳ ಬಗ್ಗೆ ಮುಖ್ಯಮಂತ್ರಿಗಳೇ ಪ್ರತಿಕ್ರಿಯೆ ನೀಡಿದ್ದಾರೆ. ನಾನೇ ವರದಿ ನೋಡಿಲ್ಲ, ಸುಧಾಕರ್ ಹೆಂಗೆ ಅದಕ್ಕೆ ಭಾಳ ಪ್ರಿಯಾಂಪ್ಟ್ ಮಾಡಿ ಮಾತಾಡ್ತಿದ್ದಾರೆ ಅಂತಕ್ಕಂಥದ್ದು. ಯಾಕಂದರೆ ಕೋವಿಡ್ ನಿರ್ವಹಣೆಯ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರ ಸರಿಸುಮಾರು ಏಳೂವರೆ ಸಾವಿರ ಕೋಟಿಯಷ್ಟು ಹಣವನ್ನು ಖರ್ಚು ಮಾಡಿತ್ತು. ಆಗ ಪಬ್ಲಿಕ್ ಅಕೌಂಟ್ಸ್ ಕಮಿಟಿ ಇದರ ಬಗ್ಗೆ ಒಂದು ವರದಿಯನ್ನು ಕೊಟ್ಟಿತ್ತು ಸರ್ಕಾರಕ್ಕೆ, ವಿಧಾನಸಭೆಗೆ. ಆ ವರದಿಯಲ್ಲಿನ ಅಂಶಗಳನ್ನೇ ಉಲ್ಲೇಖಿಸಿ ಹೇಳೋದಾದರೆ, ಯಾಕಂದರೆ ಈಗ ನಿವೃತ್ತ ನ್ಯಾಯಮೂರ್ತಿಗಳು ಕೊಟ್ಟಿರ್ತಕ್ಕಂಥ ವರದಿ ಯಾರ ಬಳಿಯೂ ಲಭ್ಯ ಇಲ್ಲ.
ಹ್ಮ್ ಹ್ಮ್
ಇವತ್ತು ಅದು ಕ್ಯಾಬಿನೆಟ್ ಅದನ್ನು ಆ ವರದಿಯ ಆಧಾರದ ಮೇಲೆ ಏನು ತನಿಖೆ ನಡೆಸಬೇಕು ಅಂತಕ್ಕಂಥ ತೀರ್ಮಾನವನ್ನು ತೆಗೆದುಕೊಂಡು, ಈಗ ರೆಮಿಡಿಸಿವಿರ್, ಆಗ ಸಿಕ್ಕಾಪಟ್ಟೆ ರೆಮಿಡಿಸಿವಿರ್ನ ಕೊರತೆ ಇತ್ತು.
ಹ್ಮ್ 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 ಹೌದು,
ಸರ್ಕಾರ ಖರೀದಿ ಮಾಡಿರ್ತಕ್ಕಂಥ ರೇಟ್ನಲ್ಲೇ ದೊಡ್ಡ ಮಟ್ಟದ ವ್ಯತ್ಯಾಸ ಇತ್ತು. ಕೇರಳ ಖರೀದಿ ಮಾಡಿದ್ದಕ್ಕೂ ಕರ್ನಾಟಕ ಖರೀದಿ ಮಾಡಿದ್ದಕ್ಕೂ ವ್ಯತ್ಯಾಸ ಇತ್ತು. ಪಿ ಎಂ ಕೇರ್ನಿಂದ ಬಂದಿರತಕ್ಕಂಥ ವೆಂಟಿಲೇಟರ್ಗಳೇನಿದ್ವು ಅದನ್ನು ಸರ್ಕಾರಿ ಆಸ್ಪತ್ರೆಗೆ ಕೊಡದೆ ಖಾಸಗಿ ಆಸ್ಪತ್ರೆಗಳಿಗೆ ಕೊಡಲಾಯಿತು.
ಹ್ಮ್ ಹ್ಮ್ ಹ್ಮ್
ಯಾಕೆ ಕೊಡಲಾಯಿತು ಅಂತ ಕೇಳಿದರೆ ಆಗ ಸರ್ಕಾರದಿಂದ ಉತ್ತರ ಬಂತು, ಸರ್ಕಾರಿ ಆಸ್ಪತ್ರೆಯಲ್ಲಿ ವ್ಯವಸ್ಥೆಗಳಿವೆ, ಖಾಸಗಿ ಆಸ್ಪತ್ರೆಯಲ್ಲಿ ವ್ಯವಸ್ಥೆ ಇಲ್ಲ ಅಂತ.
ಹ್ಮ್ ಹ್ಮ್
ಖಾಸಗಿ ಆಸ್ಪತ್ರೆಗಳು ಒಂದು ಹತ್ತು ಹದಿನೈದು ದಿನ ಒಬ್ಬರು ಯಾರಾದರೂ ಪೇಷಂಟ್ ಅಡ್ಮಿಟ್ ಆದರೆ ದಿನಕ್ಕೆ ಎಂಟು ಸಾವಿರ ಹತ್ತು ಸಾವಿರ ಚಾರ್ಜ್ ಮಾಡಿ ಅವ್ರಿಗೆ ಯಾಕೆ ಪಿ ಎಮ್ ಕೇರ್ ಫಂಡ್ನಿಂದ ಬಂದಿರತಕ್ಕಂಥ ವೆಂಟಿಲೇಟರ್ಗಳನ್ನು ಕೊಟ್ರಿ ಅನ್ನೋದಕ್ಕೆ ಸರ್ಕಾರದ ಬಳಿ ಉತ್ತರ ಇರಲಿಲ್ಲ.
ಹ್ಮ್ ಹ್ಮ್ ಇರಲಿ.
ಈಗ ಆ ವರದಿ ಏನು ಹೇಳುತ್ತೆ ಅಂತಕ್ಕಂಥದ್ದನ್ನು ಕೂಡ ನೋಡಬೇಕು.
ಹ್ಮ್
ಇನ್ನೊಂದು ಯಾವುದೋ ಒಂದು ಎಂಟೂವರೆ ಲಕ್ಷದ ಒಂದು ಯೂನಿಟ್ ಬರುತ್ತೆ, ನನ್ನ ಅದರ ಅದರ ಹೆಸರೇನೋ ಇದೆ.
ಹ್ಮ್ ಹ್ಮ್ ಹ್ಮ್
ಆ ಆ ಎಂಟೂವರೆ ಲಕ್ಷದ ಯೂನಿಟ್ಟು ಕೇರಳ ಅದನ್ನು ಕೊಂಡ ಬೆಲೆ ನಾಲ್ಕೂವರೆ ಲಕ್ಷ, ಕರ್ನಾಟಕ ಸರ್ಕಾರ ಕೊಂಡ ಬೆಲೆ ಎಂಟೂವರೆ ಲಕ್ಷ.
ಹ್ಮ್ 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 ಎಂಟೂವರೆ ಲಕ್ಷ.
ಅಂದರೆ ಒಂದೇ ಕಾಲದಲ್ಲಿ ಒಂದೇ ಸಮಯದಲ್ಲಿ ಒಂದೇ ಪ್ರಾಡಕ್ಟನ್ನು ಒಂದೇ ಕಂಪ್ನಿಯಿಂದ ಖರೀದಿ ಮಾಡಿದಾಗ ನಾಲ್ಕು ನಾಲ್ಕು ಲಕ್ಷ ರೂಪಾಯಿಗಳ ಅಂತರ ಹೆಂಗೆ ಬಂತು?
ಹ್ಮ್ ಒಂದೇ ಪ್ರಾಡಕ್ಟು
ಟೆಂಡರ್ ಪ್ರೊಸೆಸ್ಗಳನ್ನು ಆಗ ಆಲ್ಮೋಸ್ಟ್ ಡಬಲ್ ಇದೆ.
ಆಲ್ಮೋಸ್ಟ್ ಡಬಲು. ಹ್ಮ್
ಅನೇಕ ಟೆಂಡರ್ ಪ್ರಕ್ರಿಯೆಗಳ ವಿವರಗಳು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಬಳಿ ಲಭ್ಯ ಇರಲಿಲ್ಲ.
ಹ್ಮ್ ಹ್ಮ್
ನೀವು ಅವರಿಗೆ ಆ ಸಂದರ್ಭದಲ್ಲಿ ಪ್ರೊಕ್ಯೂರ್ ಮಾಡ್ತಕ್ಕಂಥ ಒಂದು ಅಧಿಕಾರವನ್ನೇನು ಕೊಡಲಾಗಿತ್ತು ಅದನ್ನು ಬೇಕಾಬಿಟ್ಟಿ ಬಳಸಲಾಗಿದೆ.
ಹ್ಮ್ ಹ್ಮ್
ಅನೇಕ ಲಕ್ಷಾನುಗಟ್ಟಲೆ ಮೆಡಿಸಿನ್ಗಳು ಹಾಗೆ ಕೊಳತು ಬಿದ್ದಿದ್ವು.
ಹೌದು.
ಅಂದರೆ ಅಷ್ಟು ಪ್ರಮಾಣದ ನಿಮಗೆ ಸ್ಕಾಟ್ ಫ್ರೀ ಆಗಿ ಯಾವುದನ್ನೂ ಕೂಡ ತೆಗೆದುಕೊಳ್ತಕ್ಕಂಥ ಒಂದು ಅಧಿಕಾರವನ್ನೇನು ಕೊಡಲಾಯಿತು, ಅದರಲ್ಲಿ ನೋಡಿ ಈಗ ಸಾವಿರಾರು ಕೋಟಿ ರೂಪಾಯಿ ಹಣ ಪೋಲಾಗಿದೆ ಅಂತಕ್ಕಂಥದ್ದನ್ನು ಪಬ್ಲಿಕ್ ಅಕೌಂಟ್ಸ್ ಕಮಿಟಿ ವಿಧಾನಸಭೆ ಮುಂದೆ ಇಟ್ಟಿರ್ತಕ್ಕಂಥ ವರದಿಯಲ್ಲಿದೆ.
ಹ್ಮ್ ಹ್ಮ್ ಹ್ಮ್
ಈಗ ನಿವ್ ನ್ಯಾಯ ನಿವೃತ್ತ ನ್ಯಾಯಮೂರ್ತಿಗಳ ವರದಿಯಲ್ಲಿ ಏನಿದೆ ಅಂತಕ್ಕಂಥದ್ದು ಮುಖ್ಯ. ಮತ್ತು ನೋಡಿ, ಟಿಟ್ ಫಾರ್ ಟ್ಯಾಟ್ ಇದು ಯಾವತ್ತೂ ಬಂದೇ ಬರೋದು ಭಾವನಾ.
ಹ್ಮ್ ಹ್ಮ್ ಹ್ಮ್
ಒಂದು ಸರ್ಕಾರ ಹೋದ ಮೇಲೆ ಇನ್ನೊಂದು ಸರ್ಕಾರದ ಬಗ್ಗೆ ನೀವು ಯಾವುದಾದ್ರೂ ತನಿಖೆ ಮಾಡಿಸ್ದಲ್ಲಿ ಇಲ್ಲ ಇದೊಂದು ರೀತಿಯ ರಿವೆಂಜ್ ಅಂತಕ್ಕಂಥದ್ದನ್ನು ಹೇಳೋದು ಸರ್ವೇ ಸಾಮಾನ್ಯ. ಬಟ್ ಜನಸಾಮಾನ್ಯರಾಗಿ ನನಗನ್ನಿಸ್ತಿರ್ತಕ್ಕಂಥದ್ದು, ಬರಲಿ ಈ ರೀತಿಯ ಏನೇನು ಹಗರಣಗಳು ನಡೆದಿವೆಯೋ, ಅಂದರೆ ಒಂದು ಪ್ಯಾಂಡಮಿಕ್ಕನ್ನು ಉಪಯೋಗಿಸ್ಕೊಂಡು ನಡೆದಿರ್ತಕ್ಕಂಥ ಹಗರಣಗಳೇ ಇದು.
ಹ್ಮ್ ಹ್ಮ್ ಹ್ಮ್
ಕೇವಲ ನೀವು ರಾಜಕೀಯವಾಗಿ ನೋಡಬೇಕಾಗಿಲ್ಲ,
ರೈಟ್.
ನಿಮಗೆ ಅಧಿಕಾರಿಗಳು ಮತ್ತು ವ್ಯವಸ್ಥೆ ಇಂಥ ಪ್ಯಾಂಡಮಿಕ್ನಲ್ಲಿ ಹೆಂಗೆ ರಣಹದ್ದುಗಳ ರೀತಿ ವರ್ತಿಸುತ್ತೆ ಅಂತಕ್ಕಂಥದ್ದು ಕೂಡ ಈ ವರದಿಗಳಿಂದ ಗೊತ್ತಾಗಬೇಕು.
ಹ್ಮ್ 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 ರೈಟ್.
ಅಂದರೆ ಹಿಂದೆ ಪಿ ಸಾಯಿನಾಥ್ ಒಂದು ಪುಸ್ತಕವನ್ನು ಬರೆದಿದ್ರು, everyone loves a good drought ಅಂತ.
ಹ್ಮ್ ಹ್ಮ್ ಹ್ಮ್
ಅಂದರೆ ಬರಗಾಲ ಇಡೀ ವ್ಯವಸ್ಥೆಗೆ ಭಾಳ ಬೇಕು, ಯಾಕಂದರೆ ಬರಗಾಲದಲ್ಲಿ ಪರಿಹಾರ ಕಾಮಗಾರಿಗೆ ಕೋಟ್ಯಾಂತರ ಹಣ ಹರಿದು ಬರುತ್ತಲ್ಲ, ಅದು ಬೇಕು ಅಂತ. ಹಾಗೆ ಪ್ಯಾಂಡಮಿಕ್ಕು ಈ ವ್ಯವಸ್ಥೆಗೆ ಬೇಕಿತ್ತ ಅನ್ನುವ ರೀತಿಯಲ್ಲಿ ಕೋವಿಡ್ ಮ್ಯಾನೇಜ್ಮೆಂಟ್ ನಡೆದಿತ್ತು.
ಬೇಕಿತ್ತಾ?
ಅದರ ಅರ್ಥ ಸರ್ಕಾರ ಕೋವಿಡನ್ನು ಸರಿಯಾಗಿ ಹ್ಯಾಂಡಲ್ ಮಾಡಲಿಲ್ವಾ? ಅದಲ್ಲ. That is not an issue. That ಸರ್ಕಾರದ ಕರ್ತವ್ಯ ಅದು, ಈ ರೀತಿಯ ಪ್ಯಾಂಡಮಿಕ್ನ ಸಂದರ್ಭದಲ್ಲಿ ಜನರ ಸಹಾಯಕ್ಕೆ ಧಾವಿಸಬೇಕು ಅಂತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಆದರೆ ಅದರ ಹೆಸರಲ್ಲಿ ನಡೆದಿರ್ತಕ್ಕಂಥ ಲೂಟಿ ಏನಿದೆ
ಹ್ಮ್ ಹ್ಮ್
ಅದು ಏನಾಗಿತ್ತು ಅಂತಕ್ಕಂಥದ್ದು ಜನರಿಗೆ ಗೊತ್ತಾಗಬೇಕು. ಪ್ರಾಯಶಃ ನಿವೃತ್ತ ನ್ಯಾಯಮೂರ್ತಿಗಳು ಸಲ್ಲಿಸಿರ್ತಕ್ಕಂಥ ವರದಿಯಲ್ಲಿ ಆ ಅಂಶಗಳು ಅಡಕವಾಗಿವೆ.
ಹ್ಮ್ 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 ಹ್ಮ್
ಅದಕ್ಕೀಗ ಆಗಿನ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಚಿವ, ಈಗಿನ ಚಿಕ್ಕಬಳ್ಳಾಪುರದ ಸಂಸದ ಸುಧಾಕರ್ ಒಂದು ರಿಯಾಕ್ಷನ್ ಮಾಡಿದರು, ರಿವೆಂಜ್ ಪಾಲಿಟಿಕ್ಸ್ ನಡೀತಾ ಇದೆ ಅಂತಕ್ಕಂಥ. ಹೇಳ್ಬೋದು ವಿಪಕ್ಷಗಳು ಅವು ಏನು ರಿವೆಂಜ್ ಪಾಲಿಟಿಕ್ಸ್ ಅವೆಲ್ಲ ಹೇಳ್ತಾ ಇರಲಿ, ಆದರೆ ಈ ರೀತಿಯ ಪ್ಯಾಂಡಮಿಕ್ನ ಸಂದರ್ಭದಲ್ಲಿ ನಮ್ಮ ವ್ಯವಸ್ಥೆ ಮತ್ತು ವ್ಯವಸ್ಥೆಯಲ್ಲಿನ ಜನ ಹೇಗೆ ಅದರ ಲಾಭವನ್ನು ಪಡೆದುಕೊಳ್ತಾರೆ, ಹೇಗೆ ಲೂಟಿ ಮಾಡ್ತಾರೆ, ಜನರಿಗೆ ತಲುಪಿಸುವ ಹೆಸರಿನಲ್ಲಿ ಕೋಟ್ಯಾನ್ ಅಂದರೆ ನಿಮ್ಗೆ ಹೇಳಿದಲ್ಲ, ಈಗ ನಾಲ್ಕೂವರೆ ಲಕ್ಷ ಕೇರಳಕ್ಕೆ ಸಿಕ್ಕಿದಾಗ ಎಂಟೂವರೆ ಲಕ್ಷ ನಮ್ಗೆ ಯಾಕೆ ಸಿಕ್ತು?
ಹ್ಮ್ ಹ್ಮ್ ಎಂಟೂವರೆ ಲಕ್ಷ. ಹ್ಮ್
ಸಾವಿನ ಸಂಖ್ಯೆಯನ್ನು ಕೂಡ ಬದಲು ಮಾಡಲಾಗಿದೆ, ಬಿಲ್ಗಳನ್ನು ಇನ್ಫ್ಲೇಟೆಡ್ ಬಿಲ್ಗಳನ್ನು ಹಚ್ಚಲಾಗಿದೆ. ಒಂದು ರೀತಿ ಸುಗ್ಗಿ ಇದ್ದಂಗೆ ಇದು ಸುಗ್ಗಿ.
ಹ್ಮ್ ಹ್ಮ್ ಹ್ಮ್
ಈಗ ನಿಮಗೆ ಈ ಎಷ್ಟೋ ಲಕ್ಷದ ಕಡಿಮೆ ಟೆಂಡರ್ಗಳನ್ನು ಟೆಂಡರ್ ಕರಿಬೇಕಾಗಿಲ್ಲ ಅಂತಿರುತ್ತೆ ನೋಡಿ, that is direct forty fifty percent ವ್ಯವಹಾರ ಅದು.
ಹ್ಮ್ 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 ಹ್ಮ್
ಹಾಗೆ ಇದರಲ್ಲಿ ಏನಾದರೂ ನಡೀತಾ?
ಬೇಡಾಗಿದ್ದನ್ನು ಎಲ್ಲವೂ ಖರೀದಿ ಮಾಡಲಿಕ್ಕೆ ಅವಕಾಶವನ್ನು ಕೊಡಲಾಯ್ತಾ?
ಹ್ಮ್
ತನಿಖೆಯಿಂದ ಅವರು ಕಡೆ ಬರಲಿ, ತನಿಖೆ ನಡೀಲಿ. ತನಿಖೆ ನಡೆದಿದ್ದು ಮುಂದಿನ ದಿನಗಳಲ್ಲಿ ಈ ರೀತಿ ಏನಾದರೂ ಬಂದಾಗ, ಮುಂದಿನ ದಿನಗಳಲ್ಲಿ ಈ ರೀತಿಯ ಭ್ರಷ್ಟಾಚಾರಗಳನ್ನು ತಡಿಬೇಕಾದ್ರೆ ಅದರ ತನಿಖೆ ಆಗಬೇಕು.
ಹ್ಮ್
ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು.
ಬಟ್ ಒಂದು ಪ್ರಶ್ನೆ ಯಾವಾಗಲೂ ಕಾಡತ್ತೆ ಪ್ರಶಾಂತ್, ಭ್ರಷ್ಟಾಚಾರದ ಪ್ರಕರಣಗಳಲ್ಲಿ ಎಷ್ಟು ಜನರಿಗೆ ಶಿಕ್ಷೆ ಆಗಿದೆ ಅಂತ?
ಅಲ್ಲ, ಅದೊಂದು ಸಾರ್ವಕಾಲಿಕ ಪ್ರಶ್ನೆ. ನಿಮ್ ನೀವು ಕೇಳಿದ್ದು ಸಾರ್ವಕಾಲಿಕ, ನಾನು ಜಾಗತಿಕ ಅಂತ ಹೇಳಲ್ಲ, ಅದು ಭಾರತೀಯ ಪರಿಪ್ರೇಕ್ಷದಲ್ಲಿ ಅದೊಂದು ಜಾಗತಿಕ ಪ್ರಶ್ನೆ.
ಭ್ರಷ್ಟಾಚಾರ ಆಗಿದೆ ಅನ್ನತ್ತೆ, ಆಯೋಗ ವರದಿ ಕೊಡುತ್ತೆ ಅಥವಾ ತನಿಖೆ ಆಗತ್ತೆ, ಆದರೆ ಶಿಕ್ಷೆಯ ಪ್ರಮಾಣ ಚೆಕ್ ಮಾಡಿದಾಗ
That is a problem. ಪ್ರಾಯಶಃ ಎಲ್ಲ ಸರ್ಕಾರಗಳಲ್ಲೂ ಕೂಡ ಈ ಪ್ಯಾಂಡಮಿಕ್ನ ಸಂದರ್ಭದಲ್ಲಿ ಈ ರೀತಿಯ ಬೇಕಾಬಿಟ್ಟಿ ಖರೀದಿಗೆ ಅವಕಾಶವನ್ನು ಕೊಟ್ಟಿದ್ದರಿಂದ ಆಗ ಬೇಕಾಗಿತ್ತು ಆ ರೀತಿಯ ಖರೀದಿ. ಆಗ ನೀವು ಟೆಂಡರ್ ಹೋಗಿ ಪಿ ಪಿ ಇ ಕಿಟ್ಗಳನ್ನು ಟೆಂಡರ್ ಮೂಲಕ ತೆಗೆದುಕೊಳ್ತಕ್ಕಂಥ ಪ್ರಕ್ರಿಯೆಗೆ ನೀವು ಅಂದರೆ ಅಷ್ಟು ಟೈಮ್ ಇರಲಿಲ್ಲ.
ಕರೆಕ್ಟ್,
ಆದರೆ ಅದರ ಹೆಸರಿನಲ್ಲಿ ಯಾವ ಪ್ರಮಾಣದ ಲೂಟಿ ನಡೀತೋ ಅದು ಜನರಿಗೆ ಗೊತ್ತಾಗಬೇಕು.
ಎಸ್, ಸರಿಯಾದ ರೀತಿಯಲ್ಲಿ ಶಿಕ್ಷೆ ಆಗಬೇಕು.
ಆಮೇಲೆ ನೀವು ಅಂದಂಗೆ ಶಿಕ್ಷೆ ಆಗ್ಬೇಕು. ಸರ್ಕಾರ ಬರೀ ರಾಜಕೀಯ ದೃಷ್ಟಿಯಿಂದ ಯಾರನ್ನೋ ಒಬ್ಬರನ್ನ ಅವ್ರನ್ನ ಕುತ್ತಿಗೆ ಹಿಡಿದು ರಾಜಕೀಯವಾಗಿ ಬಳಸ್ಕೊಳ್ಳಿಕ್ಕೆ ಅದು ಉಪಯೋಗ ಆಗಬಾರ್ದು.
ಅಂದ್ರೆ ಒಂದು ಒಂದು ಹಗರಣ ನಡೆದಿದೆ, ಒಂದು ಭ್ರಷ್ಟಾಚಾರ ನಡೆದಿದೆ ಅಂತ ಹೇಳಿದ್ರೆ ಅದರ ಶಿಕ್ಷೆ ಹೇಗಿರಬೇಕು ಅಂದ್ರೆ ಮತ್ತೊಂದು ಸಲ ಆ ಹಗರಣ ನಡೆಯದೇ ಇರೋ ಹಾಗೆ ನೋಡ್ಕೊಳ್ಬೇಕು. ನಮ್ಮ ವ್ಯವಸ್ಥೆಯಲ್ಲಿ ಅದರದ್ದೊಂದು ಕೊರತೆ ಇದೆ. ಅಂದ್ರೆ ಈ ಕೇಸ್ಗಳು ಎಷ್ಟು ಎಷ್ಟು ವರ್ಷಗಳು ನಡೆಯುತ್ತೆ ಅಂತ ಹೇಳಿದ್ರೆ, ಒಂದ ಯಾರು ಕೇಸ್ ಹಾಕಿದಾರೋ ಅವ್ರು ಜೀವಂತವಾಗಿರೋದಿಲ್ಲ, ಅಥವಾ ಯಾರ ವಿರುದ್ಧ ಆರೋಪ ಬಂದಿದೆಯೋ ಅವ್ರು ಜೀವಂತವಾಗಿರೋದಿಲ್ಲ. ಹಂಗಿದ ಪರಿಸ್ಥಿತಿ ಇದೆ.
ಮತ್ತು ಈ ರೀತಿಯ ವರದಿಗಳನ್ನು ಜನರ ಮುಂದಿಡ್ಬೇಕು ನನ್ನ ಪ್ರಕಾರ.
ಜನರ ಮುಂದಿಡಬೇಕು ಏನೇನಾಗಿದೆ ಅಂತ,
ಈ ರೀತಿಯ ವರದಿಗಳನ್ನು ಸರ್ಕಾರ ಬರೀ ರಹಸ್ಯವಾಗಿಡೋಕ್ಕಿಂತ ಇವತ್ತು ಕ್ಯಾಬಿನೆಟ್ನ ಸಭೆ ಆದಮೇಲೆ it should be declassified. ಇಲ್ಲ, ಜನರು ಜನರು ಓದಲಿ ಆ ವರದಿಯಲ್ಲಿ ಏನಿದೆ ಅಂತಕ್ಕಂಥದ್ದನ್ನು.
ಏನೇನಾಗಿದೆ ಅನ್ನೋದ್ರ ಬಗ್ಗೆ ಜನರಿಗೂ ಗೊತ್ತಾಗಬೇಕಾಗಿದೆ. ಎತ್ತಿನಹೊಳೆ ಯೋಜನೆಗೆ ನಾಳೆ ವಿದ್ಯುಕ್ತ ಚಾಲನೆ ಸಿಗುತ್ತೆ. C M Siddaramaiah, D C M D K Shivakumar Yettinahole ಯೋಜನೆಗೆ ಚಾಲನೆ ನೀಡೋರಿದ್ದಾರೆ. ಎತ್ತಿನಹೊಳೆ ಯೋಜನೆ ಒಂದನೇ ಹಂತದ ಕಾಮಗಾರಿ ಉದ್ಘಾಟನೆಯಾಗತ್ತೆ. ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಇದು. ಸಕಲೇಶಪುರ ತಾಲೂಕಿನ ಹೆಬ್ಬನಹಳ್ಳಿ ವಿತರಣಾ ತೊಟ್ಟಿ ಬಳಿ ಈ ಉದ್ಘಾಟನೆ ನಡೆಯುತ್ತೆ. ಇವತ್ತೇ ಸಕಲೇಶಪುರಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ಬರ್ತಾರೆ. ಇವತ್ತು ರಾತ್ರಿ ಹೋಮ ಹವನ ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾಗ್ತಾರೆ. ಇವತ್ತು ರಾತ್ರಿ ಸಕಲೇಶಪುರದ ಹೆಬ್ಬನಹಳ್ಳಿಯಲ್ಲಿ ಪೂಜಾ ಕಾರ್ಯಕ್ರಮ ಇರುತ್ತೆ. ಪೂಜಾ ಕಾರ್ಯಕ್ರಮದ ಜೊತೆ ಜೊತೆಗೆ ಹೋಮ ಹವನ. ಇಪ್ಪತ್ಮೂರು ಸಾವಿರದ ಇನ್ನೂರ ಐವತ್ತೆರಡು ಕೋಟಿ ವೆಚ್ಚದ ಯೋಜನೆಗೆ ವಿದ್ಯುಕ್ತ ಚಾಲನೆ ಸಿಗುತ್ತೆ. ಪ್ರಶಾಂತ್, ದಶಕಗಳ ಕೋರಿಕೆ ಇದು.
ಅಲ್ಲ, ಇದೊಂದು ನೋಡಿ, ಇಂಟರ್ ಕಣಿವೆ ನೀರು ಲಿಫ್ಟ್ ಮಾಡಿ ಪೂರೈಸ್ತಕ್ಕಂಥದ್ದಕ್ಕೆ ಒಂದು ಮಹತ್ವಪೂರ್ಣ ಯೋಜನೆ ಕರ್ನಾಟಕದಲ್ಲಿ. ಏಳು ಜಿಲ್ಲೆಗಳು, ನೀವು ಹಾಸನ, ಚಿಕ್ಕಮಗಳೂರು, ತುಮಕೂರು, ರಾಮನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಚಿಕ್ಕಬಳ್ಳಾಪುರ. ಪ್ರಮುಖವಾಗಿ ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಗಳಿಗೆ ಕುಡಿಯುವ ನೀರನ್ನು ಒದಗಿಸಲಿಕ್ಕೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಪರಮಶಿವಯ್ಯ ವರದಿ ಬಂದಿತ್ತು.
ಹ್ಮ್ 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 ಹ್ಮ್
ನೀವು ಮಲೆನಾಡಿನ ನಾಲ್ಕು ನದಿಗಳಿಂದ ನೀರನ್ನು ಲಿಫ್ಟ್ ಮಾಡಿ ಇಲ್ಲಿ ಕುಡಿಯುವ ನೀರಿಗೆ ನೀರು ಒದಗಿಸಬೇಕು ಅಂತಕ್ಕಂಥದ್ದು. ಅದು ತಡ ಆಗ್ತಾ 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 ಸದಾನಂದ ಗೌಡರು ಮುಖ್ಯಮಂತ್ರಿ ಆಗಿದ್ದ ಅವಧಿಯಲ್ಲಿ ಎರಡು ಸಾವಿರದ ಹನ್ನೆರಡರಲ್ಲಿ ಅವ್ರ ಮೇಲೆ ಆರೋಪನೂ ಬಂತು.
ಹ್ಮ್ ಹ್ಮ್
ಅವರು ಸ್ವತಃ ಸುಳ್ಯ ಪುತ್ತೂರು ಕಡೆಯವರು, ಅಲ್ಲಿನ ಪರಿ ಅಲ್ಲಿ ವಿರೋಧ ಕೂಡ ಬಂತು. ಯಾಕಂದರೆ ಈ ಪ್ರಮುಖವಾಗಿ ಈ ಶಿರಾಡಿ ಘಾಟ್ ಏನಿದೆ ಅಲ್ಲಿ ಈ ನದಿಗಳು, ಒಂದು ನೇತ್ರಾವತಿ ಆ ಕಡೆ ಹೋಗುತ್ತೆ ದಕ್ಷಿಣ ಕನ್ನಡ, ಎಣ್ಣೆ ಹೊಳೆ, ಕಾಡು ಮನೆ ಹೊಳೆ, ಈ ರೀತಿ ನಾಲ್ಕು ನದಿಗಳಿವೆ ಅಲ್ಲಿ.
ಹ್ಮ್ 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 ಹೌದು ಹ್ಮ್ ಹ್ಮ್
ಅವು ಕಾಡು ಮನೆ ಹಳ್ಳ, ಕೆರೆ ಹೊಳೆ, ಹೊಂಗಡ ಹಳ್ಳ, ಈ ನಾಲ್ಕು ಹಳ್ಳಗಳನ್ನು ಅಲ್ಲಿಂದ ನೀರು ಲಿಫ್ಟ್ ಮಾಡಿ ಈ ಹೆಬ್ಬನಹಳ್ಳಿ ಬಳಿ ಅಲ್ಲಿ ನೀರನ್ನು ತಂದು ಕೆನಾಲ್ ಮೂಲಕ ಏಳು ಜಿಲ್ಲೆಗಳಿಗೆ ನೀರನ್ನು ಒದಗಿಸ್ತಕ್ಕಂಥ ಒಂದು ಕುಡಿಯುವ ನೀರು, ಒಂದು ಹದಿಮೂರು ಹದಿನಾಲ್ಕು ಟಿ ಎಮ್ ಸಿ ಕುಡಿಯುವ ನೀರು, ಎಂಟೊಂಬತ್ತು ಟಿ ಎಮ್ ಸಿ ನೀರನ್ನು ಕೆರೆ ತುಂಬಿಸ್ಲಿಕ್ಕೆ ಉಪಯೋಗಿಸಿ ಗ್ರೌಂಡ್ ವಾಟರನ್ನು ರಿಚಾರ್ಜ್ ಮಾಡ್ತಕ್ಕಂಥ ಒಂದು ಯೋಜನೆ ಇದು.
ಹ್ಮ್ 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 ಹೊಂಗದ ಹಳ್ಳ, ಹ್ಮ್ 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 ಹ್ಮ್
ಹನ್ನೆರಡು ಸಾವಿರ ಕೋಟಿ ಇತ್ತು, ಇವತ್ತು ಇಪ್ಪತ್ತೆರಡು ಸಾವಿರ ಕೋಟಿ ಎಸ್ಕಲೇಷನ್ ಆಗಿದೆ. ತಡವಾಗಿ ಆದರೂ ಸರಿ ಫಸ್ಟ್ ಫೇಸ್ ನಾಳೆ ಸಿದ್ದರಾಮಯ್ಯನವರು ಅದನ್ನು ಆರಂಭಿಸಲಿದ್ದಾರೆ. ಫಸ್ಟ್ ಫೇಸ್ನಲ್ಲಿ ಈಗ ಅಂದರೆ ತಾತ್ಕಾಲಿಕವಾಗಿ, ಯಾಕಂದರೆ ಇನ್ನೂ ಅರಣ್ಯ ಭೂಮಿ ಸಿಗೋದು ಬಾಕಿ ಇತ್ತು, ಆ ಕಾರಣದಿಂದ ತಡ ಆಗ್ತಾಯಿದೆ. ಟೂ ತೌಸಂಡ್ ಟ್ವೆಂಟಿ ಸೆವೆನ್ನಲ್ಲಿ ಇದರ ಕಂಪ್ಲೀಷನ್ ಆಗ್ಬೋದು.
ಹ್ಮ್ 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 ಹ್ಮ್
ಕೆನಾಲ್ ಮೂಲಕ ನೀರನ್ನು ಈಗ ವಾಣಿವಿಲಾಸ್ ಸಾಗರ್ಗೆ ಈ ನೀರನ್ನು ಪೂರೈಸ್ತಕ್ಕಂಥ ಒಂದು ಮೊದಲ ಯೋಜನೆಯನ್ನು ನಾಳೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಉದ್ಘಾಟಿಸಲಿದ್ದಾರೆ.
ಹ್ಮ್ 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 ಹ್ಮ್
ನಮ್ಮ ರಾಜ್ಯದಲ್ಲೇ, ನಮ್ಮ ದೇಶದಲ್ಲೇ ಈ ರೀತಿಯ ನೀರಾವರಿ ಯೋಜನೆಗಳು ಎಷ್ಟು ತಡ ಆಗ್ತವೆ ಅನ್ನೋದಕ್ಕೆ ಇದು ಕೂಡ ಒಂದು ಉದಾಹರಣೆ.
ಹ್ಮ್
ಅಂದರೆ ನೀವು ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ಯೋಚನೆನೇ ಯೋಚ ಯೋಚಿಸ್ತಾನೇ ಇದ್ದರು ಒಂದು. ಇನ್ನೊಂದು ಅದರಲ್ಲಿ ಪರಿಸರದ ಅಡೆತಡೆಗಳು ಕೂಡ ಇರ್ತವೆ. ಪರಿಸರವಾದಿಗಳ ವಿರೋಧ ಇತ್ತು, ಗ್ರೀನ್ ಟ್ರಿಬ್ಯುನಲ್ಗೆ ಚೆನ್ನೈನಲ್ಲಿ ಈ ಒಂದು ಪ್ರಕರಣ ಕೂಡ ಹೋಗಿತ್ತು. ಅಲ್ಲಿನ ಸ್ಥಳೀಯರ ವಿರೋಧ ಇದ್ದದಕ್ಕೆ ಪ್ರಮುಖವಾಗಿರ್ತಕ್ಕಂಥ ಕಾರಣ thirty percent of water Arabian ಸೀಗೆ ಹೋಗ್ತಕ್ಕಂಥದ್ದು ನೇತ್ರಾವತಿ ಮೂಲಕ ಏನು ಆ ಕಡೆ ಹೋಗುತ್ತೆ, ಬಂಟ್ವಾಳ ಆ ಕಡೆ ಪುತ್ತು ಅಲ್ಲಿಂದ ಹರಿದು ಹೋಗುತ್ತೆ.
ಹ್ಮ್ ಹ್ಮ್
ಮೂವತ್ತು ಪರ್ಸೆಂಟ್ ನೀರಿನ ಪ್ರಮಾಣ ಸಮುದ್ರಕ್ಕೆ ಹೋಗೋದು ಕಡಿಮೆ ಆಗುತ್ತೆ.
ಹ್ಮ್
ಅದು ಜಲಚರಗಳ ಮೇಲೆ ಏನು ಪರಿಣಾಮವನ್ನು ಬೀರಬಹುದು ಅಂತಕ್ಕಂಥದ್ದರ ಬಗ್ಗೆ ಆಕ್ಷೇಪಗಳನ್ನು ಎತ್ತಲಾಗಿತ್ತು. ಆ ಆಕ್ಷೇಪಗಳೆಲ್ಲವೂ ಕೂಡ ಗ್ರೀನ್ ಟ್ರಿಬ್ಯುನಲಲ್ಲಿ ಅದನ್ನು ಕ್ಲಿಯರ್ ಮಾಡಿದ ನಂತರ ಈ ಯೋಜನೆಗೆ ಮತ್ತೊಂದು ಚಾಲನೆ ದೊರೆತಿದೆ.
ಹ್ಮ್
ಬಟ್ ಎಸ್ಕಲೇಷನ್ ಎಷ್ಟಾಗತ್ತೆ ನೋಡಿ. ಈಗ ನೀವು ಆಲ್ಮಟ್ಟಿನೇ ಹಿಂದೆ ಮಹಾರಾಷ್ಟ್ರ ಕೇಳಿತ್ತಂತೆ, ಒಂದು ಕೋಟಿ ರೂಪಾಯಿ ಕೊಟ್ಬಿಡಿ, ನಿಜಲಿಂಗಪ್ಪನವ್ರು ಮುಖ್ಯಮಂತ್ರಿ ಆಗಿದ್ದಾಗ ಒಂದು ಕೋಟಿ ರೂಪಾಯಿ ಕೊಟ್ಬಿಡಿ, ನಾವು ಬಾಗಲಕೋಟೆ ಮತ್ತು ಬಿಜಾಪುರ ಜಿಲ್ಲೆಗಳಿಗೆ ನಿಮಗೆ ಕುಡಿಯುವ ನೀರನ್ನು ಪೂರೈಸ್ತೀವಿ ಅಂತಕ್ಕಂಥದ್ದು.
ಹ್ಮ್ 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 ಹ್ಮ್
ಆಗ ದುಡ್ಡು ಕೊಡಲಿಕ್ಕಾಗಲಿಲ್ಲ.
ಹೌದು
ನಂತರ ಆಲ್ಮಟ್ಟಿ ಎಷ್ಟು ಖರ್ಚು ಮಾಡಿ.
ಹ್ಮ್
ಹಾಗಾಗಿ ಈ ಎತ್ತಿನಹೊಳೆ ಯೋಜನೆ ಬಗ್ಗೆ ಅನೇಕ ಸ್ಥಳೀಯರು ಹೇಳ್ತಿರ್ತಕ್ಕಂಥದ್ದು, ರಾಜಕಾರಣಿಗಳಿಗೆ ಅಧಿಕಾರಿಗಳಿಗೆ ದೊಡ್ಡ ಮಟ್ಟದಲ್ಲಿ ಹಣ ಪೂರೈಸ್ತಕ್ಕಂಥದ್ದು. ಭೋಜೇಗೌಡರು ಒಂದು ಸಲ ಭಾಷಣ ಮಾಡಿದ್ರು, ನನಗೆ ನೆನಪಿದೆ, ಒಂದು ತೊಟ್ಟು ನೀರು ಚಿಕ್ಕಬಳ್ಳಾಪುರಕ್ಕೆ ತಲುಪಿದ್ರು ನಾನು ಶಿರಸಾಷ್ಟಾಂಗ ನಮಸ್ಕಾರ ಹಾಕ್ತೀನಿ ಅಂತಕ್ಕಂಥದ್ದು.
ಹ್ಮ್ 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 ಹ್ಮ್
ಬಟ್ ಈಗ ಒಂದು ಒಂದು ಮಹತ್ವಾಕಾಂಕ್ಷಿ ಯೋಜನೆ ಅನೇಕ, ಯಾಕಂದರೆ ಕೋಲಾರ ಚಿಕ್ಕಬಳ್ಳಾಪುರಕ್ಕೆ ನೀರಿನ ಅವಶ್ಯಕತೆ ಜಾಸ್ತಿ ಇದೆ.
ಅವಶ್ಯಕತೆ ಇದೆ, ಹೌದು.
ಅಲ್ಲಿನ ಹೆಚ್ಚುವರಿ ನೀರನ್ನು ಇಲ್ಲಿ ತಲುಪಿಸ್ತಕ್ಕಂಥ ಲಿಫ್ಟ್ ಮಾಡಿ ಕೆನಾಲ್ ಮೂಲಕ, ಗ್ರಾವಿಟಿ ಕೆನಾಲ್ಗಳನ್ನು ಮಾಡಿ ಅದರ ಮೂಲಕ ತಲುಪಿಸ್ತಕ್ಕಂಥ ಒಂದು ಯೋಜನೆ.
ಹ್ಮ್ ಹ್ಮ್
ಬೇಸಿಕಲಿ ಗುಂಡ್ಯಾ ಕಣಿವೆಯಿಂದ ಹೇಮಾವತಿ ಬೇಸಿನ್ಗೆ ನೀರನ್ನು ತಂದು ಕುಡಿಯುವ ನೀರು ಮತ್ತು ಹಳ್ಳಗಳ ಈ ಕೆರೆಗಳನ್ನು ತುಂಬಿಸ್ತಕ್ಕಂಥ ಒಂದು ಯೋಜನೆ.
ಹ್ಮ್ ಹ್ಮ್
ಫಸ್ಟ್ ಫೇಸ್ ನಾಳೆ ಉದ್ಘಾಟನೆ ಆಗ್ತಿದೆ, ಮುಖ್ಯಮಂತ್ರಿಗಳು ಉದ್ಘಾಟಿಸ್ತಾ ಇದ್ದಾರೆ. ಸೆಕೆಂಡ್ ಫೇಸ್ ಬಹುಶಃ ನಾಲ್ಕೈದು ತಿಂಗಳಲ್ಲಿ ಪೂರ್ಣಗೊಳ್ಳುತ್ತೆ ಅಂತಕ್ಕಂಥದ್ದನ್ನು ಹೇಳಲಾಗ್ತದೆ. ಸುಮಾರು ಎಂಟುನೂರ ಇಪ್ಪತ್ತು ಹೆಕ್ಟೇರ್ ಅರಣ್ಯ ಭೂಮಿ ಇದರಲ್ಲಿ ಹೋಗುತ್ತೆ ಅಂತಕ್ಕಂಥದ್ದು ಕೂಡ ಒಂದು ಅಂದಾಜಿದೆ.
ಹ್ಮ್ ಹ್ಮ್
ಅಂದರೆ ನೋಡಿ, ಇದು ಒಂದು ಪಾರ್ಟ್ ಆಫ್ is ಕುಡಿಯುವ ನೀರನ್ನು ಪೂರೈಸ್ತಕ್ಕಂಥದ್ದು.
ಹ್ಮ್ ಹ್ಮ್
ನೀವು ದಕ್ಷಿಣ ಕನ್ನಡದಿಂದ ನಿಂತು ನೋಡಿದರೆ, ಅಂದರೆ ನೀವು ಸುಬ್ರಹ್ಮಣ್ಯ ಇಳಿತೀರಲ್ಲ ಶಿರಾಡಿ, ಅಲ್ಲಿಂದ ನಿಂತು ನೋಡಿದರೆ, ನಾನು ಎರಡು ತಿಂಗಳ ಹಿಂದೆ ಅಷ್ಟೇ ಅಲ್ಲಿ ಹೋಗಿದ್ದೆ, ಅಲ್ಲಿ ನೀವು ನಿಂತು ನೋಡಿದರೆ ನಾಳೆ ಈ ರೀತಿಯ ಯೋಜನೆಗಳು, ಆ ಧಾರಣಾ ಸಾಮರ್ಥ್ಯ ಏನಿದೆ ಅದನ್ನು ನಾವು ಹೆಚ್ಚೆಚ್ಚು ಉಪಯೋಗಿಸ್ಲಿಕ್ಕೆ ಹೋಗಿ ಭೂಕುಸಿತ, ವಾಯ್ನಾಡ್ದಂಥ ದುರಂತ, ಇದರ ಆತಂಕವೂ ಕೂಡ ಇದೆ.
ಹ್ಮ್ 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 ಹ್ಮ್
ಅಂದರೆ ನೀವು ಬರೀ ಒಂದು ದೃಷ್ಟಿಯಿಂದ ನೋಡೋಕ್ಕಾಗಲ್ಲ, ಎರಡನೇ ದೃಷ್ಟಿಯಿಂದ ಕೂಡ ನೋಡಬೇಕು. ಅದಕ್ಕೆ ವಯಬಲ್ ಏನು, ಅದಕ್ಕೆ ಸರ್ಕಾರ ರೆವಿನ್ಯೂ ಲ್ಯಾಂಡ್ ಕೊಡ್ತಾ ಇದೆ, ಅಲ್ಲಿ ಅರಣ್ಯ ಭೂಮಿಯನ್ನು ಮಾಡಬೇಕು ಅಂತಕ್ಕಂಥ ಯೋಜನೆ ಇದೆ. ಬಟ್ ಭಾರತದಲ್ಲಿ ಅವೆಲ್ಲ ಆಗ್ತಾವ ಅಂತಕ್ಕಂಥದ್ದು ಕೂಡ ಪ್ರಶ್ನೆ.
ಹ್ಮ್ ಹ್ಮ್ ಹ್ಮ್
ಎನಿವೇಸ್, ಕೋಲಾರ ಚಿಕ್ಕಬಳ್ಳಾಪುರಗಳಿಗೆ ನೀರಿನ ಅವಶ್ಯಕತೆ ಇದೆ ಅಂತಕ್ಕಂಥದ್ದು ಸ್ಪಷ್ಟ. ಅಲ್ಲಿ ಹೆಚ್ಚುವರಿ ನೀರು ಹರಿದೇನು ಸಮುದ್ರಕ್ಕೆ ಸೇರ್ತಾ ಇದೆ, ಆ ನೀರನ್ನು ನಾವಿಲ್ಲಿ ತರ್ತಕ್ಕಂಥ ಯೋಜನೆಯನ್ನು ರೂಪಿಸ್ತಾ ಇದ್ದೀವಿ. ನೋಡೋಣ ಇನ್ನು ಎಷ್ಟು ವರ್ಷಗಳಲ್ಲಿ ಇದು ಪೂರ್ತಿಯಾಗಿ ಕಂಪ್ಲೀಟ್ ಆಗುತ್ತೆ ಅಂತಕ್ಕಂಥ.
ಅಂದರೆ ನನ್ನ ನನ್ನ ಪ್ರಶ್ನೆ ಇರೋದೇ ಅದು, ವರ್ಷ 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 ವರ್ಷಗಳು ಕಳೆದು ಹೋಗ್ತಾ ಇರತ್ತವೆ, ಅಂತಿಮವಾಗಿ ಯೋಜನೆ ಬರೋದ್ರೊಳಗೆ ಬಹಳ ಡಿಲೇ ಆಗ್ಬಿಡುತ್ತೆ.
ಅಲ್ಲ, ಒಂದು ಅದರ ಕಾಸ್ಟ್ ಎಸ್ಕಲೇಷನ್ ಎಷ್ಟಾಗತ್ತೆ? ನೀವು ಸಿಂಪಲ್ ರಸ್ತೆನೇ ರೀ, ಒಂದು ಕೋಟಿ ಟೆಂಡರ್ ಕರೆದಿರ್ತಾರೆ, ನಂತರ ಅದು ಮುಗಿಯುವಾಗ ಎರಡು ಕೋಟಿ ಆಗಿರುತ್ತೆ.
ಇವಾಗ ಡಬಲ್. ಯಾಕೆ ಟೈಮ್ ಬಾಂಡಲ್ಲಿ ಯಾಕೆ ಕೆಲಸ ಆಗಲ್ಲ ಪ್ರಶಾಂತ್?
ಅಲ್ಲ, ಎರಡು ಮೂರು ಸಂಗತಿಗಳಿವೆ. ಒಂದು, ಅಲ್ಲಿನ ಭೂಮಿ ಏನಿದೆ ಅಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಸುಲಭ ಅಲ್ಲ. ಕಾವೇರಿ ನಿಗಮದಿಂದಲೇ ಆ ಕೆಲಸವನ್ನು ಮಾಡಿಸ್ಲಾಗ್ತಾ ಇತ್ತು. ಕೆಲಸ ಮಾಡೋದು ಸುಲಭ ಅಲ್ಲ. ಮತ್ತು ನಿಮಗೆ ವರ್ಷಕ್ಕೆ ನಾಲ್ಕೈದು ತಿಂಗಳು ಸತತ ಮಳೆ ಬೀಳ್ತಕ್ಕಂಥ ಏರಿಯಾ ಅದು, ಅದು ಕಾರಣವೂ ಇದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಪರಿಸರವಾದಿಗಳ ವಿರೋಧ ಇದೆ. ನೀವು ಈಗ ಸಾಮಾನ್ಯ, ಈಗ ನಾನೇ ಮೊನ್ನೆ ಸಕಲೇಶ್ಪುರದಿಂದ ಸುಬ್ರಹ್ಮಣ್ಯಕ್ಕೆ ಹೋಗುವಾಗ ಆ ಜಾಗ ನೋಡಿ ಅಂದರೆ ನಮಗೆ ಒಂದು ಕ್ಷಣ ಅನಿಸುತ್ತೆ, ನಾವು ಪರಿಸರವನ್ನು ಹಾಳು ಮಾಡ್ತಾ ಇದ್ದೀವ, ಎರಡನೇ ಟ್ರೈನ್ ರೂಟ್ ಮಾಡ್ತೀವಿ ಅಂತಕ್ಕಂಥದ್ದನ್ನು ಹೇಳಲಾಗುತ್ತೆ, ಬೇಕು ಬೇಕಿದೆನಾ ಅಲ್ಲಿ ರಸ್ತೆ ಅಗಲೀಕರಣ ಅಲ್ಲಿ ಬ ಅದರ ಅವಶ್ಯಕತೆ ಇದೆ, ಇವೆಲ್ಲವೂ ಪ್ರಶ್ನೆಗಳು ಮೂಡ್ತವೆ.
ಹ್ಮ್ ಬೇಕಾಗಿದೆಯಾ?
ಆದರೆ ಅದರ ಜೊತೆ ಜೊತೆ ಅಭಿವೃದ್ಧಿ ಕೆಲಸಗಳು ಕೂಡ ನಡಿಬೇಕು, ಕುಡಿಯುವ ನೀರನ್ನು ಜನರಿಗೆ ಪೂರೈಸಬೇಕು, ಅವೆಲ್ಲವೂ ಕೂಡ ನಡಿಬೇಕು.
ರೈಟ್.
ಬಟ್ ಇದರಲ್ಲಿ ಇಕೋ ಬ್ಯಾಲೆನ್ಸನ್ನು ಮಾಡಿ ಸಸ್ಟೈನೇಬಲ್ ಡೆವಲಪ್ಮೆಂಟ್ ಅಂತ ನಾವು ಹೋಗ್ತೀವ, ಅಥವಾ ಬೇಕಾಬಿಟ್ಟಿ ಇಲ್ಲ ಇಲ್ಲಿ ನೀರಿಲ್ಲ ಅಲ್ಲಿ ನಾವು ನೀರು ಪೂರೈಸ್ತೀವಿ, ಇಪ್ಪತ್ತೆರಡು ಸಾವಿರ ಕೋಟಿ ಖರ್ಚು ಮಾಡ್ತೀವಿ, ಮುಂದೆ ಅಲ್ಲಿ ಆ ಹೆಚ್ಚುವರಿ ನೀರು ಸಿಗುತ್ತೋ ಇಲ್ವೋ, ನಾಳೆ ಈ ಪ್ರಕಲ್ಪದಿಂದ ನೀರಿನ ಪ್ರಮಾಣ ಅಲ್ಲಿ ಕಡಿಮೆ ಆದರೆ.
ಹ್ಮ್ ಹ್ಮ್ ಎಸ್ ಎಸ್ ನೋಡೋಣ. ಸದ್ಯಕ್ಕಂತೂ ಕುಡಿಯುವ ನೀರಿಗಾಗಿ ಯೋಜನೆ ಉದ್ಘಾಟನೆ ಆಗ್ತಾ ಇದೆ. ಯಾವಾಗ ಮುಕ್ತಾಯ ಆಗುತ್ತೆ ಅನ್ನೋ ಪ್ರಶ್ನೆ ಇದೆ. ಒಂದು ಒಂದು ಟೆಂಟೇಟಿವ್ ಇಯರ್ ಇದೆ.
ಇದೇ ಹೆಬ್ಬನಹಳ್ಳಿಯಲ್ಲಿ ಇದೇ ಹೆಬ್ಬನಹಳ್ಳಿಯಲ್ಲಿ ಡೈನಾಮಿಟ್ಗಳನ್ನು ಉಪಯೋಗಿಸಿ ಇವ್ರು ಕೆಳಗಡೆ ಕೆನಾಲ್ ಹಾಕ್ತಾರಲ್ಲ, ಡೈನಾಮಿಟ್ಗಳನ್ನು ಉಪ್ ಉಪಯೋಗಿಸಿದ್ರಿಂದ ದೊಡ್ಡ ಪ್ರಮಾಣದಲ್ಲಿ ನಷ್ಟ ಆಗಿತ್ತು ಇದೇ ಹೆಬ್ಬನಹಳ್ಳಿಯಲ್ಲಿ.
ಹ್ಮ್ ನಷ್ಟ ಆಗಿತ್ತು. ಎಸ್ ಎಸ್ ಇದರೊಂದಿಗೆ ಇವತ್ತಿನ ಚರ್ಚೆ ಮುಗಿಸೋಣ. ಪ್ರಶಾಂತ್, ಧನ್ಯವಾದ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ.
Thank you thank you.
ಮತ್ತು ಶಿಕ್ಷಕರ ದಿನಾಚರಣೆ ಪ್ರತಿಯೊಬ್ಬ ಶಿಕ್ಷಕರು ಪ್ರತಿಯೊಬ್ಬರ ಜೀವನದಲ್ಲೂ ಅತೀ ಪ್ರಮುಖ ಪಾತ್ರ ವಹಿಸ್ತಾರೆ. ನಾವು ಇವತ್ತು ಒಂದು ಒಂದು ರೂಪ ಪಡ್ಕೊಳ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ಶಿಕ್ಷಕರ ಪಾತ್ರ ಬಹಳ ದೊಡ್ಡದಿರುತ್ತೆ. ಎಲ್ಲ ಶಿಕ್ಷಕರಿಗೂ ನಮಸ್ತಾ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ ಇವತ್ತಿನ ನ್ಯೂಸ್ ಅವರ್ ಮಾರ್ನಿಂಗ್ ಎಡಿಷನ್ ಮುಗಿಸ್ತಾ ಇದ್ದೀವಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.